ಇವತ್ತಿನ ವಿಡಿಯೋದಲ್ಲಿ ಕಾಯಿ ಹೋಳಿಗೆ ಅಥವಾ ಕಾಯಿ ಒಬ್ಬಟ್ಟನ್ನು ಮಾಡುವ ತುಂಬಾ ಒಂದು ಸುಲಭ ವಿಧಾನವನ್ನು ಶೇರ್ ಮಾಡ್ತಾ ಇದ್ದೇನೆ. ಫಸ್ಟ್ ಟೈಮ್ ಕಾಯಿ ಒಬ್ಬಟ್ಟನ್ನು ಮಾಡುವವರಿಗೆ ಇವತ್ತಿನ ವಿಡಿಯೋ ಖಂಡಿತ ಹೆಲ್ಪ್ ಆಗ್ಬೋದು. ಯಾಕಂತಂದರೆ ಇವತ್ತು ನಾನು ಬೆಲ್ಲವನ್ನು ಒಂಚೂರು ಪಾಕ ಮಾಡದೇ ಕಾಯಿ ಹೋಳಿಗೆ ಹೂರಣವನ್ನು ಹೇಗೆ ಮಾಡೋದು ಅಂತೇಳಿ ಹೇಳಿಕೊಡ್ತಾ ಇದ್ದೇನೆ. ಹಾಗೆಯೇ ನಾನಿವತ್ತು ಕಣಕ ಮಾಡಲಿಕ್ಕೆ ಮೈದಾವನ್ನು ಕೂಡ ಬಳಸ್ಕೊಳ್ತಾ ಇಲ್ಲ. ಹಬ್ಬದ ಟೈಮಲ್ಲಿ ಒಬ್ಬಟ್ಟು ಮಾಡಲಿಕ್ಕೆ ಜಾಸ್ತಿ ಟೈಮ್ ಇಲ್ಲ ಅಥವಾ ಕಾಯಿ ಒಬ್ಬಟ್ಟು ಮಾಡಲಿಕ್ಕೆ ಬರೋದಿಲ್ಲ ಅಂತ ಅನ್ನೋರು ಇವತ್ತಿನ ವಿಡಿಯೋವನ್ನು ಖಂಡಿತ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಕಾಯಿ ಒಬ್ಬಟ್ಟು ಮಾಡಲಿಕ್ಕೆ ಇದಕ್ಕಿಂತ ಸುಲಭದ ವಿಧಾನ ನಿಮಗೆ ಬೇರೆಲ್ಲೂ ಸಿಗಲಿಕ್ಕಿಲ್ಲ ಅಂತಲೇ ಹೇಳ್ಬೋದು. ಬನ್ನಿ ಹಾಗಿದ್ರೆ ಈಗ ರೆಸಿಪಿ ನೋಡ್ಕೊಂಡು ಬರೋಣ. Hi friends, welcome back to Archana Creativity World. ಈಗ ಮೊದಲಿಗೆ ಕಾಯಿ ಒಬ್ಬಟ್ಟಿನ ಕಣಕವನ್ನು ರೆಡಿ ಮಾಡ್ಕೊಳ್ಳೋಣ. ಕಣಕ ಮಾಡ್ಕೊಳ್ಳಿಕ್ಕೆ ನಾನಿಲ್ಲಿ 3/4 ಕಪ್ಪಾಗುವಷ್ಟು ರವೆ ಹಾಗೆಯೇ ಒಂದು 1/4 ಕಪ್ಪಾಗುವಷ್ಟು ಗೋಧಿ ಹಿಟ್ಟನ್ನು ತಗೊಂಡಿದ್ದೇನೆ. ನಂತರ ಇದಕ್ಕೆ ಒಂದು ಚಿಟಿಕೆ ಆಗುವಷ್ಟು ಅರಶಿನ ಹಾಗೆಯೇ ಒಂದು ಚಿಟಿಕೆ ಆಗುವಷ್ಟು ಉಪ್ಪನ್ನು ಹಾಕಿ ಇದನ್ನೆಲ್ಲವನ್ನು ಕೂಡ ಒಮ್ಮೆ ಕೈಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನಾನಿಲ್ಲಿ ತಗೊಂಡಿರೋದು ನಾವು ಮಾಮೂಲಿ ಉಪ್ಪಿಟ್ಟಿಗೆಲ್ಲ ಬಳಸ್ತೇವಲ್ವ, ಸೇಮ್ ಅದೇ ರವೆ, ಅಂದರೆ ಬಾಂಬೆ ರವೆ ಹೇಳ್ತೇವಲ್ವ ಅದು. ನೀವು ಇದರ ಬದಲಿಗೆ ಚಿಕ್ಕ ಚಿಕ್ಕ ರವೆ ಸಿಗ್ತದಲ್ವ, ಅದನ್ನು ಕೂಡ ಬಳಸ್ಕೊಳ್ಬೋದು ಕಣಕ ಮಾಡ್ಕೊಳ್ಳಿಕ್ಕೆ. ಈಗ ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಹಿಟ್ಟನ್ನು ರೆಡಿ ಮಾಡ್ಕೊಳ್ಬೇಕು. ಕೆಲವರು ಒಬ್ಬಟ್ಟಿನ ಕಣಕವನ್ನು ಬರೀ ರವಾದಿಂದಲೇ ಮಾಡ್ಕೊಳ್ತಾರೆ, ಆದರೆ ನಾನಿವತ್ತು 3/4 ಕಪ್ ರವೆಗೆ 1/4 ಕಪ್ ಆಗುವಷ್ಟು ಗೋಧಿ ಹಿಟ್ಟನ್ನು ಹಾಕೊಂಡು ಕಣಕವನ್ನು ಮಾಡ್ಕೊಳ್ತಾ ಇದ್ದೇನೆ. ಯಾಕಂತಂದರೆ ಕಣಕಕ್ಕೆ ಒಂದು ಚೆನ್ನಾಗಿ ಬೈಂಡಿಂಗ್ ಬರಲಿ ಅಂತೇಳಿ. ಆದರೆ ನಿಮಗೆ ಒಂದು ವೇಳೆ ರವೆ ಅಥವಾ ಗೋಧಿ ಹಿಟ್ಟು ಬೇಡ ಅಂತ ಅನಿಸಿದರೆ ಬರೀ ಮೈದಾ ಹಿಟ್ಟಿನಿಂದಲೇ ಕಣಕವನ್ನು ರೆಡಿ ಮಾಡ್ಕೊಳ್ಬೋದು. ನೋಡಿ, ಈಗ ನಾನು ಈ ಹಿಟ್ಟನ್ನು ಸಾಫ್ಟಾಗಿ ರೆಡಿ ಮಾಡ್ಕೊಂಡಿದ್ದೇನೆ. ಈಗ ಇದಕ್ಕೆ 2 ಸ್ಪೂನ್ ಆಗುವಷ್ಟು ಎಣ್ಣೆಯನ್ನು ಹಾಕಿ ಎಣ್ಣೆಯಲ್ಲೇ ಈ ಹಿಟ್ಟನ್ನು ಚೆನ್ನಾಗಿ ನಾದ್ಕೊಳ್ಬೇಕು. ನೀವು ಮಾಡುವ ಒಬ್ಬಟ್ಟು ಸಾಫ್ಟಾಗಿ ಬರಬೇಕಂತಂದರೆ ಒಬ್ಬಟ್ಟಿನ ಕಣಕವನ್ನು ಪರ್ಫೆಕ್ಟಾಗಿ ರೆಡಿ ಮಾಡ್ಕೊಳ್ಬೇಕು. ನೀವು ಎಣ್ಣೆಯಲ್ಲಿ ಕಣಕವನ್ನು ಚೆನ್ನಾಗಿ ನಾದ್ಕೊಂಡಷ್ಟು ಕಣಕ ಸಾಫ್ಟಾಗಿ ಬರ್ತದೆ. ನೋಡಿ, ಈ ರೀತಿ ಕಣಕವನ್ನು ಒಂದು 5ರಿಂದ 10 ನಿಮಿಷ ಚೆನ್ನಾಗಿ ನಾದ್ಕೊಳ್ಳಿ ಎಣ್ಣೆಯಲ್ಲಿ. ನೋಡ್ತಾ ಇದ್ದೀರಲ್ವ, ಈ ರೀತಿ ಇಷ್ಟು ಸಾಫ್ಟಾಗಿ ಮಾಡ್ಕೊಳ್ಬೇಕು ಹಿಟ್ಟನ್ನು. ಇದು ರವೆ ಆಗಿರೋದ್ರಿಂದ ಎಣ್ಣೆ ಮತ್ತು ನೀರನ್ನು ಚೆನ್ನಾಗಿ ಹೀರ್ಕೊಳ್ತದೆ. ಹಾಗಾಗಿ ಒಮ್ಮೆ ನೀರಲ್ಲಿ ಹಿಟ್ಟನ್ನು ಕಲಸಿ ರೆಡಿ ಮಾಡ್ಕೊಂಡು ನಂತರನೇ ಎಣ್ಣೆಯಲ್ಲಿ ಸರಿಯಾಗಿ ನಾದ್ಕೊಂಡ್ರೆ ಕಣಕ ಸಾಫ್ಟಾಗಿ ಬರ್ತದೆ. ನಂತರ ಈ ಹಿಟ್ಟಿಗೆ 1 ಸ್ಪೂನ್ ಆಗುವಷ್ಟು ಎಣ್ಣೆಯನ್ನು ಹಾಕಿ ಎಲ್ಲ ಕಡೆ ಚೆನ್ನಾಗಿ ಸವರ್ಕೊಳ್ಬೇಕು. ಇಲ್ಲಾಂತಂದರೆ ಮೇಲ್ಗಡೆ ಹಿಟ್ಟು ಡ್ರೈ ಆಗಿ ಬಿಡ್ತದೆ. ಅದಕ್ಕೆ ಹಿಟ್ಟಿಗೆ ಈ ರೀತಿ ಎಣ್ಣೆಯನ್ನು ಸವರಿ ಇಟ್ಟರೆ ಡ್ರೈ ಆಗೋದಿಲ್ಲ. ಈಗ ಈ ಹಿಟ್ಟು 2 ಗಂಟೆ ಚೆನ್ನಾಗಿ ನೆನಿಲಿ. ಅಷ್ಟರಲ್ಲಿ ಕಾಯಿ ಒಬ್ಬಟ್ಟಿಗೆ ಬೇಕಾದ ಹೂರಣವನ್ನು ರೆಡಿ ಮಾಡ್ಕೊಳ್ಳೋಣ. ನಾನಿಲ್ಲಿ ಹೂರಣ ಮಾಡಲಿಕ್ಕೆ ಒಂದು ಕೊಬ್ಬರಿಯನ್ನು ತಗೊಂಡಿದ್ದೇನೆ. ನಿಮ್ಮ ಹತ್ರ ಒಂದು ವೇಳೆ ಕೊಬ್ಬರಿ ಇಲ್ಲ ಅಂತಂದರೆ ಮಾಮೂಲಿ ತೆಂಗಿನಕಾಯನ್ನು ತಗೊಳ್ಬೋದು. ಆದರೆ ತೆಂಗಿನಕಾಯನ್ನು ತಗೊಳ್ಳುವಾಗ ಆದಷ್ಟು ನೀರು ಕಮ್ಮಿ ಇರೋ ತೆಂಗಿನಕಾಯನ್ನು ನೋಡಿ ತಗೊಳ್ಳಿ. ನಂತರ ನಾನಿಲ್ಲಿ ಕೊಬ್ಬರಿಯನ್ನು ತುರ್ಕೊಳ್ಳೋ ಬದಲು ನೋಡಿ ಈ ರೀತಿ ತೆಳ್ಳಗಿನ ಸ್ಲೈಸ್ ರೀತಿ ಮಾಡ್ಕೊಂಡಿದ್ದೇನೆ. ಈ ರೀತಿ ಇದನ್ನು ಇಷ್ಟು ತೆಳ್ಳಗೆ ಮಾಡ್ಕೊಳ್ಬೇಕು, ತುಂಬ ದಪ್ಪ ದಪ್ಪಗೆ ಕಟ್ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಈಗ ಈ ಕಟ್ ಮಾಡ್ಕೊಂಡಿರುವ ಕೊಬ್ಬರಿಯನ್ನೆಲ್ಲ ಒಂದು ಮಿಕ್ಸಿ ಜಾರಿಗೆ ಹಾಕೊಂಡು ನುಣ್ಣಗೆ ಪುಡಿ ಮಾಡ್ಕೊಳ್ಬೇಕು. ನೋಡಿ, ಈ ರೀತಿ ನುಣ್ಣಗೆ ಪುಡಿ ಮಾಡ್ಕೊಂಡಿರಬೇಕು. ಕೊಬ್ಬರಿಯ ತುಂಡುಗಳು ಒಂಚೂರು ಉಳಿದಿರಬಾರ್ದು ಇದರಲ್ಲಿ. ನಂತರ ಇದಕ್ಕೆ 1 ಕಪ್ಪಾಗುವಷ್ಟು ಬೆಲ್ಲವನ್ನು ಹಾಕೊಂಡು ಇದನ್ನು ಕೂಡ ನುಣ್ಣಗೆ ಪುಡಿ ಮಾಡ್ಕೊಳ್ಬೇಕು. ಈ ರೀತಿ ಬೆಲ್ಲವನ್ನು ಕೊಬ್ಬರಿಯೊಟ್ಟಿಗೆ ರುಬ್ಕೊಳ್ಳೋದ್ರಿಂದ ಬೆಲ್ಲ ಮತ್ತು ಕೊಬ್ಬರಿ ಎರಡು ಕೂಡ ಚೆನ್ನಾಗಿ ಮಿಕ್ಸ್ ಆಗ್ತದೆ. ಫಸ್ಟ್ ಟೈಮ್ ಕಾಯಿ ಒಬ್ಬಟ್ಟು ಮಾಡುವವರಿಗೆ ಇದು ತುಂಬ ಈಸಿ ಮೆಥಡು. ಹೀಗೆ ಕೊಬ್ಬರಿಯನ್ನು ಕಟ್ ಮಾಡಿ ಮಿಕ್ಸಿಯಲ್ಲಿ ಪುಡಿ ಮಾಡ್ಕೊಳ್ಳೋದ್ರಿಂದ ಕೊಬ್ಬರಿಯನ್ನು ತುರಿದುಕೊಳ್ಳುವ ಟೈಮ್ ಸೇವ್ ಆಗ್ತದೆ ನಿಮಗೆ. ನೋಡಿ, ಈಗ ನಮ್ಮ ಕಾಯಿ ಒಬ್ಬಟ್ಟಿಗೆ ಬೇಕಾದ ಹೂರಣ ರೆಡಿ ಆಯಿತು. ಇದನ್ನೊಮ್ಮೆ ರುಬ್ಕೊಂಡ ನಂತರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಾವಿಲ್ಲಿ ಕೊಬ್ಬರಿಯನ್ನು ತಗೊಂಡಿರೋದ್ರಿಂದ ಅದನ್ನು ಬೆಲ್ಲದೊಟ್ಟಿಗೆ ಮಿಕ್ಸಿಯಲ್ಲಿ ರುಬ್ಕೊಳ್ಳುವಾಗ ನೀರನ್ನೇನು ಬಿಟ್ಕೊಳ್ಳೋದಿಲ್ಲ. ನೋಡಿ, ಈ ರೀತಿ ಈಸಿಯಾಗಿ ಉಂಡೆ ಕಟ್ಕೊಳ್ಳಿಕ್ಕೆ ಬರ್ತದೆ.
ಇಲ್ಲಿ ಒಂದು ವೇಳೆ ನೀವು ಹೂರಣ ಮಾಡಲಿಕ್ಕೆ ಹಸಿ ತೆಂಗಿನಕಾಯನ್ನು ಬಳಸ್ಕೊಂಡ್ರೆ ಬೆಲ್ಲದೊಟ್ಟಿಗೆ ಅದನ್ನು ಮಿಕ್ಸಿಯಲ್ಲಿ ರುಬ್ಕೊಳ್ಳುವಾಗ ನೀರು ಬಿಟ್ಕೊಳ್ತದೆ. ಹಾಗೆ ಎಲ್ಲಿಯಾದರೂ ನೀರು ಬಿಟ್ಕೊಂಡ್ರೆ ಒಂದು ಪ್ಯಾನ್ಗೆ ಹಾಕಿ ಸ್ವಲ್ಪ ಬಿಸಿ ಮಾಡ್ಕೊಂಡು ಬಿಡಿ. ಇಲ್ಲಿ ನೀವು ಬೆಲ್ಲವನ್ನು ಪಾಕ ಮಾಡ್ಕೊಳ್ಬೇಕು ಅಂತೇಳೇನಿಲ್ಲ, ಜಸ್ಟ್ ಬೆಲ್ಲ ತೆಂಗಿನಕಾಯಲ್ಲಿರುವ ನೀರೆಲ್ಲ ಹೋಗಿ ಸ್ವಲ್ಪ ಉಂಡೆ ಕಟ್ಟುವ ಹದಕ್ಕೆ ಬಂದರೆ ಸಾಕಾಗ್ತದೆ. ತುಂಬ ಜನಕ್ಕೆ ಬೆಲ್ಲವನ್ನು ಪಾಕ ಮಾಡಿ ಕಾಯಿ ಒಬ್ಬಟ್ಟಿನ ಹೂರಣವನ್ನು ಮಾಡ್ಲಿಕ್ಕೆ ಬರೋದಿಲ್ಲ. ಒಂದ ಬೆಲ್ಲದ ಪಾಕ ಗಟ್ಟಿಯಾಗಿ ಬಿಡ್ತದೆ, ಇಲ್ಲಾಂದರೆ ಪಾಕ ಸರಿಯಾಗಿ ಬರೋದಿಲ್ಲ. ಅಂಥವ್ರು ಈ ವಿಧಾನದಲ್ಲಿ ಮಾಡಿಕೊಂಡ್ರೆ ಹೂರಣ ಹಾಳಾಗುವ ಚಾನ್ಸೇ ಇರೋದಿಲ್ಲ. ಪರ್ಫೆಕ್ಟಾಗಿ ಕಾಯಿ ಒಬ್ಬಟ್ಟಿನ ಹೂರಣವನ್ನು ರೆಡಿ ಮಾಡ್ಕೊಳ್ಬೋದು. ನೋಡಿ, ನಾನೀಗ ಇಲ್ಲಿ ಎಲ್ಲ ಹೂರಣದ ಉಂಡೆಗಳನ್ನು ರೆಡಿ ಮಾಡ್ಕೊಂಡಿದ್ದೇನೆ. ಇದು ತುಂಬ ಈಸಿ ಮೆಥಡು. ಒಂದು 5ರಿಂದ 10 ನಿಮಿಷಕ್ಕೆಲ್ಲ ಹೂರಣದ ಉಂಡೆ ರೆಡಿಯಾಗಿ ಬಿಡ್ತದೆ. ಒಂದು ಮೀಡಿಯಂ ಸೈಜ್ನ ಕೊಬ್ಬರಿಯಿಂದ 8ರಿಂದ 10 ಉಂಡೆಗಳನ್ನು ರೆಡಿ ಮಾಡ್ಕೊಳ್ಬೋದು ನೀವು. ಈಗ ಆಲ್ಮೋಸ್ಟ್ 2 ಗಂಟೆ ಆಯಿತು ಈ ಹಿಟ್ಟನ್ನು ನೆನೆಲಿಕ್ಕೆ ಬಿಟ್ಟು. ಇದನ್ನು ಇನ್ನೊಮ್ಮೆ ಚೆನ್ನಾಗಿ ನಾದ್ಕೊಳ್ಳೋಣ. ಕಣಕವನ್ನು ನೆನೆಸ್ಕೊಂಡ ನಂತರ ಕಮ್ಮಿ ಅಂದರೂ ಇನ್ನೂ ಒಂದು 5 ನಿಮಿಷ ಆದರೂ ಚೆನ್ನಾಗಿ ನಾದ್ಕೊಳ್ಬೇಕಾಗ್ತದೆ. ಆಗ ನಿಮಗೆ ಒಬ್ಬಟ್ಟನ್ನು ತಟ್ಕೊಳ್ಳುವಾಗ ಒಡೆಯುವುದಿಲ್ಲ. ಇಲ್ಲಿ ಹಿಟ್ಟನ್ನು ಚೆನ್ನಾಗಿ ನಾದ್ಕೊಂಡಷ್ಟು ಒಳ್ಳೆಯದು. ಹಿಟ್ಟು ಅಥವಾ ಕಣಕ ಸಾಫ್ಟ್ ಆಗಿದ್ರೆ ಮಾತ್ರ ನಾವು ಮಾಡುವ ಒಬ್ಬಟ್ಟು ಕೂಡ ಸಾಫ್ಟ್ ಆಗಿ ಬರ್ತದೆ. ನೋಡಿ, ಈಗ ಕಾಯಿ ಒಬ್ಬಟ್ಟಿಗೆ ಬೇಕಾಗಿರುವ ಕಣಕ ರೆಡಿ ಆಯಿತು. ಇದನ್ನು ನಾನು ತುಂಬ ಸಾಫ್ಟಾಗಿ ಮಾಡ್ಕೊಂಡಿದ್ದೇನೆ. ನಂತರ ಇದರಿಂದ ಹೂರಣದ ಉಂಡೆಯನ್ನು ಯಾವ ಸೈಜಲ್ಲಿ ಮಾಡ್ಕೊಂಡಿದ್ದೇವೆ ಸೇಮ್ ಅದೇ ಸೈಜಲ್ಲಿ ಈ ಕಣಕದ ಉಂಡೆಯನ್ನು ಕೂಡ ರೆಡಿ ಮಾಡ್ಕೊಳ್ಬೇಕಾಗ್ತದೆ. ನಂತರ ಈ ಕಣಕದ ಉಂಡೆಯನ್ನು ಒಂದು ಒಬ್ಬಟ್ಟು ಶೀಟ್ ಮೇಲೆ ಇಟ್ಟು ಕೈಯಲ್ಲೇ ಈ ರೀತಿ ಅಗಲ ಮಾಡ್ಕೊಳ್ಳಿ. ಈಗ ಇದರ ಮೇಲೆ ನಾವಾಗಲೇ ರೆಡಿ ಮಾಡ್ಕೊಂಡಿರೋ ಹೂರಣದ ಉಂಡೆಯನ್ನಿಟ್ಟು ಕಣಕದಿಂದ ಕವರ್ ಮಾಡ್ಕೊಳ್ಳಿ. ನಂತರ ಇದರ ಮೇಲೆ ಎಕ್ಸ್ಟ್ರಾ ಹಿಟ್ಟೇನಾದರೂ ಉಳಿದಿದ್ರೆ ಅದನ್ನು ತೆಗೆದು ಬಿಡಿ. ಆಮೇಲೆ ಒಮ್ಮೆ ಸರಿಯಾಗಿ ಉಂಡೆ ಮಾಡಿಕೊಂಡು ಕೈಯಲ್ಲೇ ಈ ರೀತಿ ತಟ್ಕೊಂಡು ಅಗಲ ಮಾಡ್ಕೊಳ್ಳಿ. ನಂತರ ಒಂದು ಲಟ್ಟಣಿಗೆಗೆ ಎಣ್ಣೆಯನ್ನು ಸವರ್ಕೊಂಡು ಚಪಾತಿ ರೀತಿ ತೆಳುವಾಗಿ ಲಟ್ಟಿಸ್ಕೊಂಡ್ರೆ ಆಯಿತು. ನಾನಿವತ್ತು ಹೇಳಿರುವ ಎಲ್ಲ ಟಿಪ್ಸನ್ನು ಫಾಲೋ ಮಾಡಿದರೆ ಇದನ್ನು ಲಟ್ಟಿಸ್ಕೊಳ್ಳುವಾಗ ಒಂಚೂರು ಹರಿಯೋದಿಲ್ಲ, ಮುರಿಯೋದಿಲ್ಲ, ಈಸಿಯಾಗಿ ಲಟ್ಟಿಸ್ಕೊಳ್ಬೋದು, ತುಂಬ ತೆಳುವಾಗಿ ಬರ್ತದೆ. ಮತ್ತೆ ಒಂದು ವೇಳೆ ನಿಮಗೆ ಲಟ್ಟಿಸ್ಕೊಳ್ಳಿಕ್ಕೆ ಈ ರೀತಿ ಕಷ್ಟ ಆಯಿತು ಅಂತಂದರೆ ಇದರ ಮೇಲೆ ಪ್ಲಾಸ್ಟಿಕ್ ಶೀಟನ್ನು ಇಟ್ಟು ಕೈಯಲ್ಲಿ ನಿಧಾನವಾಗಿ ತಟ್ಕೊಳ್ಳಿ. ಕೈಯಲ್ಲಿ ಕೂಡ ನೀವು ತುಂಬ ತೆಳುವಾಗಿ ತಟ್ಕೊಳ್ಬೋದು ಇದನ್ನು. ಆಮೇಲೆ ನಾನಿಲ್ಲಿ ಯೂಸ್ ಮಾಡಿರುವ ಒಬ್ಬಟ್ಟು ಶೀಟ್ ನಿಮಗೆ ಎಲ್ಲ ಪಾತ್ರೆ ಅಂಗಡಿಗಳಲ್ಲಿ ಸಿಗ್ತದೆ. ಇಲ್ಲ ಅಂತಂದರೆ ಅಮೆಜಾನ್ನಲ್ಲಿ ಆನ್ಲೈನ್ ಪರ್ಚೇಸ್ ಕೂಡ ಮಾಡ್ಕೊಳ್ಬೋದು. ಈ ಒಬ್ಬಟ್ಟು ಶೀಟ್ ರೀಯೂಸೇಬಲ್. ನೀವು ಒಂದ್ಸಲಿ ಒಬ್ಬಟ್ಟು ಮಾಡಿದ ನಂತರ ಇದನ್ನು ತೊಳ್ಕೊಂಡು ಮತ್ತೆ ಇನ್ನೊಂದ್ಸಲಿ ಒಬ್ಬಟ್ಟು ಮಾಡ್ಕೊಳ್ಳುವಾಗ ಅಥವಾ ರೊಟ್ಟಿ ಮಾಡ್ಕೊಳ್ಳುವಾಗ ಯೂಸ್ ಮಾಡ್ಕೊಳ್ಬೋದು. ನೋಡಿ, ನಾನೀಗ ಇಲ್ಲಿ ಈ ರೀತಿ ತುಂಬ ತೆಳುವಾಗಿ ಲಟ್ಟಿಸ್ಕೊಂಡಿದ್ದೇನೆ. ಇದನ್ನೀಗ ಒಂದು ಕಾವಲಿಗೆ ಹಾಕೊಂಡು ಕಾಯಿಸ್ಕೊಳ್ಳೋಣ. ನೀವು ಈ ಒಬ್ಬಟ್ಟು ಶೀಟನ್ನು ಡೈರೆಕ್ಟಾಗಿ ಕಾವಲಿ ಮೇಲೇ ಹಾಕೊಳ್ಬೋದು, ಸುಟ್ಟೋಗ್ತದೆ ಅನ್ನುವ ಭಯ ಇರೋದಿಲ್ಲ. ಒಂದು ವೇಳೆ ನಿಮ್ಮ ಹತ್ರ ಈ ರೀತಿ ಒಬ್ಬಟ್ಟು ಶೀಟ್ ಇಲ್ಲ ಅಂತಂದರೆ ಬಾಳೆ ಎಲೆ ಮೇಲೆ ಅಥವಾ ಬಟರ್ ಪೇಪರ್ ಮೇಲೆ, ಇಲ್ಲ ಅಂತಂದರೆ ಯಾವುದಾದ್ರೂ ಪ್ಲಾಸ್ಟಿಕ್ ಶೀಟ್ ಮೇಲೆ ಕೂಡ ಒಬ್ಬಟ್ಟನ್ನು ತಟ್ಕೊಳ್ಬೋದು. ಆದರೆ ಪ್ಲಾಸ್ಟಿಕ್ ಶೀಟನ್ನು ಆದಷ್ಟು ಕಮ್ಮಿ ಯೂಸ್ ಮಾಡಲಿಕ್ಕೆ ಟ್ರೈ ಮಾಡಿ. ಇದು ಒಂದು ಬದಿ ಕಾದ ನಂತರ ಬೇಕಿದ್ರೆ ಸ್ವಲ್ಪ ಸ್ವಲ್ಪ ತುಪ್ಪವನ್ನು ಹಾಕೊಂಡು ಎರಡು ಬದಿ ಕಾಯಿಸ್ಕೊಳ್ಳಿ. ಮೀಡಿಯಂ ಫ್ಲೇಮಲ್ಲೇ ಕಾಯಿಸ್ಕೊಂಡ್ರೆ ತುಂಬ ಚೆನ್ನಾಗಿ ಉಬ್ಕೊಂಡು ಬರ್ತದೆ ಇದು. ನೋಡ್ತಾ ಇದ್ದೀರಲ್ವಾ ಒಬ್ಬಟ್ಟು ಯಾವ ರೀತಿ ಉಬ್ಕೊಂಡಿದೆ ಅಂತೇಳಿ. ನೋಡಿ, ಈ ರೀತಿ ಸೈಡ್ಸ್ನೆಲ್ಲ ಪ್ರೆಸ್ ಮಾಡ್ಕೊಳ್ತಾ ಹೋದರೆ ಒಬ್ಬಟ್ಟು ಕೂಡ ಉಬ್ಕೊಳ್ತಾ ಹೋಗ್ತದೆ. ಈಗ ಈ ಒಬ್ಬಟ್ಟು ಎರಡೂ ಕಡೆ ಕೂಡ ಚೆನ್ನಾಗಿ ಕಾದಿದೆ. ಇದೇ ರೀತಿ ಉಳಿದೆಲ್ಲ ಒಬ್ಬಟ್ಟನ್ನು ರೆಡಿ ಮಾಡಿಕೊಂಡ್ರೆ ನಮ್ಮ ರುಚಿ ರುಚಿಯಾದ ಕಾಯಿ ಒಬ್ಬಟ್ಟು ರೆಡಿ ಆಯಿತು. ನಾನು ಮಾಡುವ ಕಾಯಿ ಒಬ್ಬಟ್ಟು ಯಾವಾಗಲೂ ಹಾಳಾಗ್ತದೆ ಅನ್ನುವರು ಇವತ್ತು ನಾನು ತೋರಿಸಿರೋ ಮೆಥಡಲ್ಲಿ ಒಮ್ಮೆ ಟ್ರೈ ಮಾಡಿ ನೋಡಿ.
ಯಾವುದೇ ಪಾಕ ಮಾಡದೆ, ಮೈದಾವನ್ನು ಕೂಡ ಬಳಸದೆ ತುಂಬ ಈಸಿಯಾಗಿ ಹೆಲ್ದಿಯಾಗಿ ಮಾಡ್ಕೊಳ್ಬೋದು. ಹಾಗೆಯೇ ಈ ಮೆಥಡಲ್ಲಿ ನಿಮಗೆ ಟೈಮ್ ಕೂಡ ತುಂಬ ಸೇವ್ ಆಗ್ತದೆ. ಸೊ ಒಮ್ಮೆ ಟ್ರೈ ಮಾಡಿ ನೋಡಿ. ಹಾಗೆಯೇ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟಲ್ಲಿ ತಿಳಿಸಿ. ಆಮೇಲೆ ನನ್ನ Archana Creativity World ಪೇಜನ್ನು ಫೇಸ್ಬುಕ್ಕಲ್ಲಿ, ಶೇರ್ ಚಾಟಲ್ಲಿ ಮತ್ತು ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿ, ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ, ಅಲ್ಲಿವರೆಗೆ ಧನ್ಯವಾದಗಳು.